ಕಾರ್ಯಕ್ರಮ ಹೋಗಿದ್ದೆ ಅಲ್ಲಿ ನನ್ನನ್ನು ಭೇಟಿ ಮಾಡೋಕ್ಕೆ ಅವರು ಬಂದಿದ್ದರು ನಾನು ಅಲ್ಲಿ ಭೇಟಿ ಮಾಡೋಕ್ಕಾಗಲ್ಲ ನಂಗೆಲ್ಲ ಎಲ್ಲ ಕಡೆನೂ ಭೇಟಿ ಮಾಡೋಕ್ಕಾಗಲ್ಲ ನಾನು ಭೇಟಿ ಮಾಡೋಕ್ಕಿಲ್ಲ ಆಮೇಲೆ ನಾಳೆ ಮನೇಲಿ ಬೇಕಾದ್ರೆ ಬರ್ತಿದ್ದೆ ನಮ್ಮ ಬಂದು ಟೈಮ್ ಕೊಡ್ತೀನಿ ಭೇಟಿ ಮಾಡಿ ಅಂತ ಹೇಳಿದೆ ಸೊ ಇವತ್ತು ಟೈಮ್ ಕೊಟ್ಟಿದ್ದೆ ಪಾಪ ಅವರ ಮಗು ನಮ್ಮ ಸ್ಕೂಲಲ್ಲೇ ನಾನು ಇಲ್ಲೇ ಸೀಟ್ ಕೊಟ್ಟಿದ್ದೆ ಮಗುವಿಗೆ ನಮ್ಮ ಸ್ಕೂಲಲ್ಲೇ ಓದ್ತಾ ಇತ್ತು ಈಗೇನೋ ಸ್ಕ ಮಗುನ ಬೆಳೆಸ್ಕೊಂಡು ಬೇರೆ ಸ್ಕೂಲ್ ಸೇರಿಸಿದಾರಂತೆ ಈಗ ವಾಪಸ್ ವಾಪಸ್ಸು ನಮ್ಮ ಸ್ಕೂಲಲ್ಲಿ ಸೇರಿಸ್ಬೋದು ಇನ್ನು ಹದಿನೈದು ಹದಿನೈದು ವರ್ಷ ವಾಪಸ್ಸು ನಮ್ಮ ಸ್ಕೂಲ್ಗೆ ಸೇರಿಸ್ಬೋದು ನಮ್ಮಲ್ಲಿ ಸೀಟ್ ಜನ ಕೇಳೋಕ್ಕೆ ಕೇಳಿದಾಗ ನಮ್ಮ ಬೆಳೆಸ್ಕೋ ಒಪ್ಪಿಲ್ಲ ಅಂತ ಅದಕ್ಕೆ ಮಗುನ ವಾಪಸ್ಸು ನಮ್ಮ ಸ್ಕೂಲ್ಗೆ ಸೀಟ್ ಸೇರಿಸ್ಕೊಡೋ ರಿಕ್ವೆಸ್ಟ್ ಮಾಡೋಕ್ಕೆ ಮಾಡಿದರೆ ನಾನು ಪ್ರಿನ್ಸಿಪಾಲ್ಗೆ ಹೇಳ್ತೀನಿ ಅಂತ ಹೇಳಿ ಯಾಕೆಂದ್ರೆ ಅದೆಲ್ಲ ಪಾಲ್ಗೊಂಡಿಸಿದೆ ಎಕ್ಸಾಮ್ ಸೊ ಅದಕ್ಕೆ ಹೋಗಿ ಹೇಳ್ತೀನಿ ಭೇಟಿ ಮಾಡಿ ನಾನು ಸ್ಕೂಲ್ಗೆ ಹೋಗ್ತಾ ಇಲ್ಲ ನನಗೂ ಟೈಮ್ ಇಲ್ಲ ನಾನು ಬಜೆಟ್ ಹೋಗ್ತಿದ್ದ ಆ ಸ್ಕೂಲ್ ಏನಾಗ್ತಾ ಇದೆ ಅನ್ನೋದೆಲ್ಲ ನನ್ನ ಮಕ್ಕಳಿಗೆ ಸೊ ಪ್ರಿನ್ಸಿಪಾಲ್ಗೆ ಭೇಟಿ ಮಾಡೋಕ್ಕೆ ಮಾಡಿಕ್ಕೆ ಹೇಳಿದ್ದೀನಿ ನಾನು